ಹಾಯ್ ಸ್ನೇಹಿತರೆ, ನೋಡಿ ಬೆಳಗ್ಗೆನೇ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ Subscribe ಮಾಡಿಕೊಂಡು ನನ್ನ ವೀಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇವತ್ತು ನೋಡಿ ಬೆಳಗ್ಗೆನೇ ನನ್ನ ಮಗಳು ಬಾಗಿಲಿಗೆಲ್ಲ ಸಾರಿಸ್ಬಿಟ್ಟು ಕಲ್ಲಿಗೆ ನೀರು ಹಾಕ್ಬಿಟ್ಟು ರಂಗೋಲಿ ಹಾಕ್ಬಿಟ್ಟು ಅವಳು ಬೆಳಗ್ಗೆ ಎದ್ದು ಆ ಕೆಲಸ ಮಾಡ್ತಾಳೆ ಫ್ರೆಂಡ್ಸ್. ಅವಳಿಗಂತೂ ರಂಗೋಲಿ ಹಾಕೋದು, ಕಲ್ಲೆಲ್ಲ ತೊಳೆಯೋದು ಇದು ತುಂಬ ಇಷ್ಟ. ಬೆಳಗ್ಗೆ ಎದ್ದು ಆ ಕೆಲಸ ಮಾಡಿಬಿಡ್ತಾಳೆ. ಅವಳಿಗೆ ರಂಗೋಲಿ ಒಂದಿತ್ತು ಅಂದರೆ ಎಷ್ಟು ಬೇಕಾದ್ರೂ ದೊಡ್ಡ ದೊಡ್ಡ ರಂಗೋಲಿನ ಬಿಡ್ತಾ ಹೋಗ್ತಾಳೆ. ನಾನೇ ಬೈತೀನಿ, ಒಂದು ಇಷ್ಟೊಂದು ದೊಡ್ಡವೆಲ್ಲ ಬಿಡಬೇಡ, ರಂಗೋಲಿ ತರೋಕ್ಕಾಗಲ್ಲ, ಎಷ್ಟು ತರೋಣ ನಿನಗೆ ಅಂತಂದು ಡೈಲಿ ಬಿಡ್ತಾನೆ ಇರ್ತಾಳೆ, ಎಷ್ಟು ಅಂತ ತರಲಿ ಅಂತಂದು. ಮತ್ತು ಒಳಗೆ ಬಂದುಬಿಟ್ಟು ತಿಂಡಿ ಮಾಡೋಣ ಅಂತಂದು ಗ್ಯಾಸೆಲ್ಲ ಒರೆಸ್ಬಿಟ್ಟು ಗ್ಯಾಸ್ ಕಟ್ಟೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ಟು ಟಿಫನ್ ಮಾಡೋಣ ಅಂತಂದು. ಏನು ಮಾಡೋದು ಟಿಫನು, ರಾತ್ರಿ ಏನೂ ರೆಡಿ ಮಾಡಿರಲಿಲ್ಲ ಫ್ರೆಂಡ್ಸ್ ಟಿಫನಿಗೆ. ರಾತ್ರಿ ಯಾಕೋ ತುಂಬ ತಲೆನೋವಿತ್ತು ಅಂತ ಸುಮ್ಮನೆ ಮಲಗಿಬಿಟ್ಟೆ. ಬೆಳಗ್ಗೆ ಎದ್ದು ಏನು ಮಾಡೋದು ಅಂತಂದು ಟೊಮೊಟೊ ಬಾತ್ ಮಾಡೋಣ ಅಂತಂದು ಹಂಗೆ ಹೆಚ್ಚಿಬಿಟ್ಟು ಎಲ್ಲ ಒಗ್ಗರಣೆಗೆ ಹಾಕ್ಬಿಟ್ಟು ಟೊಮೊಟೊ ಬಾತ್ ಮಾಡೋಣ ಅಂತಂದು ರೆಡಿ ಮಾಡ್ಕೊತಾ ಇದ್ದೆ. ರಾತ್ರಿ ಬಟಾಣಿ ಏನು ಪ್ರಿಪೇರ್ ಮಾಡಿರಲಿಲ್ಲ ಫ್ರೆಂಡ್ಸ್. ಬೆಳಗ್ಗೆ ಟೊಮೊಟೊ ಬಾತ್ ಅಂತ ಗೊತ್ತಿದ್ದಿದ್ರೆ ರಾತ್ರಿನೇ ಬಟಾಣಿ ನೆನೆಸಿಡ್ತಿದ್ದೆ. ಬಟಾಣಿ ಏನೂ ನೆನೆಸಿಟ್ಟಿಲ್ಲ. ಅದಕ್ಕೆ ಬೆಳಗ್ಗೆ ಬೇಗ ಬೇಗನೆ ಒಂದು ಸ್ವಲ್ಪ ಟೊಮೊಟೊ ಬಾತ್ ಮಾಡಿಬಿಡೋಣ, ಹೆಂಗೋ ಡಬ್ಬಿ ಕಟ್ಟಂಗಿರಲಿಲ್ಲ ಫ್ರೆಂಡ್ಸ್, ಎಕ್ಸಾಮ್ ನಡೀತಾ ಇದೆ, ಮಧ್ಯಾಹ್ನನೇ ಬಂದುಬಿಡ್ತಾರೆ ಇಬ್ಬರೂ. ನನ್ನ ಮಗಂಗೆ ಬೆಳ್ಳುಳ್ಳಿ ಸುಲ್ಕೊಡು ಅಂತಂದು ಕೊಟ್ಟಿದ್ದೆ, ಹೆಂಗೆ ಬೇಕೋ ಹಂಗೆ ಸಿಪ್ಪೆನೆಲ್ಲ ಬಿಟ್ಬಿಟ್ಟು ಸುಲ್ಕೊಟ್ಟಿದ್ದ. ಮತ್ತು ನಾನೆಲ್ಲ ಸಿಪ್ಪೆ ಬಿಡಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಹಿಂಗೆ ಎರಡೆರಡು ಕೆಲಸ ಏನಾದ್ರು ಮಕ್ಳಿಗೆ ಹೇಳಿದೆ ಅಂತಂದರೆ ಅದು ನೀಟಾಗಿ ಬರಲ್ವಲ್ಲ, ಹೆಂಗೆ ಬೇಕು ಹಂಗೆ ಮಾಡ್ತಾರೆ. ಮೊದಲು ನೋಡಿ ಎಲ್ಲ ಸಿಪ್ಪೆನೆಲ್ಲ ತೆಕ್ಕೊಂಬಿಟ್ಟು ಮತ್ತು ಶೆಲ್ಫ್ ಕಲ್ಲೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಎಲ್ಲ ಹೆಚ್ಕೊತಾ ಇದ್ದೀನಿ. ಏನಿಲ್ಲ, ಎಲ್ಲ ಹಾಗೆ ಒಗ್ಗರಣೆಗೆ ಹಾಕ್ಬಿಡ್ತೀನಿ. ಕರೆಂಟ್ ಇತ್ತು ಅಂತಂದುಬಿಟ್ರೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇದೆಲ್ಲ ಮಿಕ್ಸಿಗೆ ಹಾಕ್ಕೊಂಬಿಡ್ತೀನಿ. ಕರೆಂಟ್ ಇಲ್ಲ ಅನ್ನೋದ್ರಿಂದ ಎಲ್ಲ ಹಾಗೇನೆ ಕೆಚ್ಚಿಬಿಟ್ಟು ಒಗ್ಗರಣೆಗೆ ಕುದಿ ಮೇಲೆ ಹಾಕ್ಬಿಡ್ತೀನಿ. ಈ ಥರ ಒಂದು ಸಲ ಮಾಡಿ ನೋಡಿ ಫ್ರೆಂಡ್ಸ್, ಹೇಗಿರುತ್ತೆ ಅಂತ ಟೇಸ್ಟು. ತರಕಾರಿ ಎಲ್ಲ ಹೆಚ್ಕೊಳೋದ್ರೊಳಗೆ ನಾನು ಸ್ವಲ್ಪ ನನಗೆ ತಿಳಿದಂಥ ಕಿವಿ ಮಾತನ್ನ ನಿಮ್ಮ ಹತ್ರ ಹೇಳ್ಕೊತೀನಿ. ಯಾವತ್ತೂ ನಮಗೆ ಕಷ್ಟ ಇದೆ ಅಂತವ ನಮ್ಮ ಫ್ಯಾಮಿಲಿಯವ್ರ ಹತ್ರ ಆಗಲಿ, ಬಂಧು ಬಳಗದವ್ರ ಹತ್ರ ಆಗಲಿ ಹೇಳ್ಕೊಬಾರ್ದು ಫ್ರೆಂಡ್ಸ್. ಹೇಳ್ಕೊಂಡ್ರೆ ನಾವು ತುಂಬ ವೀಕ್ ಆಗಿಬಿಡ್ತೀವಿ. ಅದನ್ನೇ ಒಂದು ದೊಡ್ಡ ಪ್ಲಸ್ ಪಾಯಿಂಟ್ ಆಗಿಬಿಡುತ್ತೆ ಅವರಿಗೆ. ನಾವು ಚೆನ್ನಾಗಿದ್ದಾಗ ಬರುವಂಥ ನೆಂಟರಿಷ್ಟರು ನಾವು ನಮಗೇನಾದ್ರು ತೊಂದರೆ ಆಯಿತು, ಇವರಿಂದ ಏನು ಉಪಯೋಗ ಇಲ್ಲ ಅಂದಾಗ ನಮ್ಮ ಹತ್ರಕ್ಕೆ ಯಾರೂ ಬರೋದಿಲ್ಲ ಫ್ರೆಂಡ್ಸ್. ಯಾಕಂದರೆ ನಮ್ಮ ಹತ್ರ ಉಪಯೋಗ ತುಂಬ ಜನ ಪಡ್ಕೊಂಡಿರ್ತಾರೆ. ಆದರೆ ಮತ್ತೆ ನಾವು ಏನಾದರೂ ಅವರಿಂದ ಬಯಸ್ತೀವಿ ಅಂದ್ಕೊಂಬಿಟ್ಟು ನಾವು ನಮ್ಮ ಕೈಲಿ ಇದಾಗಲ್ಲ ಅಂತ ಗೊತ್ತಾದ ಮೇಲೆ ನಮ್ಮ ಹತ್ರ ಯಾರೂ ಬರೋದಿಲ್ಲ ಫ್ರೆಂಡ್ಸ್. ಜೀವನದಲ್ಲಿ ತುಂಬ ಎಕ್ಸ್ಪೀರಿಯೆನ್ಸ್ ಆಗಿದೆ ನಮಗೂ. ಅದೆಲ್ಲ ಮುಂದಿನ ವೀಡಿಯೋಗಳಲ್ಲಿ ನಿಮ್ಗೆ ಹೇಳ್ಕೊತ ಹೋಗ್ತೀನಿ, ಇವಾಗ ಹೇಳೋದಿಲ್ಲ. ಯಾಕಂದರೆ ನಾವು ನಮ್ಮ ಸಂಬಂಧಿಕರು ಅಂತ ನಮಗೆ ಕಷ್ಟ ಬಂದಾಗಲೇ ನಮಗೆ ಯಾರು ನಮ್ಮವರು ಯಾರು ಬೇರೆಯವರು ಅಂತ ಗೊತ್ತಾಗೋದು. ಕಷ್ಟ ಬಂದಾಗಲೇ ಕಷ್ಟಕ್ಕೆ ಯಾರು ಆಗ್ತಾನೋ ಆಪತ್ತಿಗಾದವನೇ ಬಾಂಧವ ಅಂತಾರೆ. ಕಷ್ಟದಲ್ಲಾದವರೇ ನಮ್ಮವರು ಅಂದ್ಕೋಬೇಕು ಫ್ರೆಂಡ್ಸ್. ಯಾರು ಇವತ್ತು ನಮ್ಮವರು, ಯಾರು ನಮ್ಮ ನೆಂಟರಿಷ್ಟರು, ನಮಗೆ ಬೇಕಾದವರು ಅಂತ ಯಾವತ್ತೂ ಯಾರನ್ನೂ ನಂಬಾರ್ದು. ಮುಂದೆ ಒಂಥರ ಇರ್ತಾರೆ, ಹಿಂದೆ ಒಂಥರ ಇರ್ತಾರೆ. ಯಾಕಂದರೆ ಇದೆಲ್ಲ ಅನುಭವ ನಮ್ಮ ಜೀವನದಲ್ಲಿ ಆಗಿದೆ.
ಯಾವತ್ತೂ ನಮ್ಮ ಹತ್ರ ಒಂದು ಹಣ, ಸ್ಟೇಟಸ್ಸು, ಒಂದು ಒಂದು ಎಲ್ಲ ಅಷ್ಟೇ ಫ್ರೆಂಡ್ಸ್. ಯಾರೂ ವ್ಯಕ್ತಿತ್ವನ ನೋಡಲ್ಲ, ಶ್ರೀಮಂತಿಗೆನ ನೋಡ್ತಾರೆ. ವ್ಯಕ್ತಿತ್ವನ ನೋಡಿಬಿಟ್ಟು ಯಾರೂ ಪ್ರೀತಿ ಮಾಡೋದಿಲ್ಲ. ಇವರು ಇವ್ರ ಹತ್ರ ಒಳ್ಳೆ ಬುದ್ಧಿ ಇದೆ ಅಂತಂದು ಬುದ್ಧಿ ತಗೊಂಡೇನೋ ಉಪ್ಪು ಖಾರ ಹಾಕೊಂಡು ನೆಕ್ಲ ಅಂತಾರೆ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಯಾವ ಥರ ಮಾತಾಡ್ತಿದ್ದಾರೆ ಅಂತ. ಜೀವನದಲ್ಲಿ ಇದೇ ನಡೀತಾ ಇರೋದು. ಮನುಷ್ಯನ ವ್ಯಕ್ತಿತ್ವನ ಯಾರೂ ನೋಡಲ್ಲ, ಹಣನ ಹಣದಿಂದಲೇ ತೂಗುತ್ತಾರೆ ಎಲ್ಲರನ್ನೂ. ಇವಾಗ ನೋಡಿ ಒಂದು ಪ್ಯಾನ್ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ, ಸ್ವಲ್ಪ ಸೋಂಪು, ಸ್ವಲ್ಪ ಚಕ್ಕೆ ಲವಂಗ ಇಷ್ಟನ್ನು ಹಾಕ್ತೀನಿ. ಹಾಕ್ಬಿಟ್ಟು ಆಮೇಲೆ ಎಲ್ಲ ರೆಡಿ ಮಾಡ್ಕೊಂಡು ನೋಡಿ, ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಚ ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಆಮೇಲೆ ಕರಿಬೇವಿನ ಸೊಪ್ಪು ಇಷ್ಟು ಹಾಕಿ ಈಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದು ಒಗ್ಗರಣೆ ಸಿಡಿಯೋದ್ರೊಳಗೆ ಇನ್ನೂ ಸ್ವಲ್ಪ ಮಾತಾಡೋಣ. ಏನಿಲ್ಲ, ನಮ್ಮ ಹತ್ರವ ನಮ್ಮ ನಾವು ಚೆನ್ನಾಗಿದ್ದಾಗ ನೀವು ಎಲ್ಲರೂ ನೆಂಟರುಗಳು ನಮ್ಮ ಎಲ್ಲ ನಮ್ಮವರಾಗಿರ್ತಾರೆ. ನಾವೇನಾದರೂ ಸ್ವಲ್ಪ ನಮ್ಮಿಂದ ಅಂದರೆ ನಾವೊಂದು ಸ್ವಲ್ಪ ಏನಾದರೂ ಕುಗ್ಗಿದಾಗ, ನಾವೊಂದು ಸ್ವಲ್ಪ ಕೆಳಗಿಳಿದಾಗ ಇವರಿಂದ ಏನೂ ಉಪಯೋಗ ಇಲ್ಲ ಅಂತ ಗೊತ್ತಾಯಿತು ಅಂತಂದರೆ ನಮ್ಮ ಮನೆ ಎಲ್ಲ ನಮ್ಮ ಮನೆ ಕಡೆಗೆ ಯಾರೂ ತಿರುಗಿ ನೋಡೋದಿಲ್ಲ. ಅದು ತುಂಬ ಚೆನ್ನಾಗಿ ಎಲ್ಲರಿಗೂ ಗೊತ್ತಾಗುತ್ತೆ. ಕಷ್ಟ ಬಂತು ಅಂತಂದರೆ ಯಾರು ನಮ್ಮವರು ಯಾರು ನಮ್ಮವರಲ್ಲ ಕರೆಕ್ಟಾಗಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ ಫ್ರೆಂಡ್ಸ್. ಇದು ನಮ್ಮ ಜೀವನದಲ್ಲಿ ಆಗಿಬಿಟ್ಟಿದೆ. ಅದನ್ನು ಇವಾಗ ಹೇಳಲ್ಲ ನಾನು, ಮುಂದೆ ಸಮಯ ಬಂತು ಅಂದರೆ ಗ್ಯಾರಂಟಿ ನಿಮ್ಮ ಹತ್ರ ಹೇಳ್ಕೊತೀನಿ. ಯಾಕಂದರೆ ನೀವು ನಾನು ಯೂಟ್ಯೂಬ್ ಮಾಡೋಕ್ಕೆ ಸಪೋರ್ಟ್ ಮಾಡ್ತಾಯಿರೋದು ನೀವೆಲ್ಲ ನೋಡಿಬಿಟ್ಟು ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ. ನೀವು ನಮ್ಮ ಫ್ಯಾಮಿಲಿ ಅಂದ್ಕೊಂಡು ನಿಮ್ಮ ಹತ್ರ ನಾನು ಎಲ್ಲನೂ ಹೇಳ್ಕೊತೀನಿ. ಕಷ್ಟಕ್ಕೆ ಯಾವತ್ತೂ ನೆಂಟರಿಷ್ಟ ಆಗಲ್ಲ ಫ್ರೆಂಡ್ಸ್. ಇನ್ನು ಸ್ನೇಹಿತರು ಕೈ ಹಿಡಿತಾರೆ, ಸ್ನೇಹ ಯಾವತ್ತೂ ಕೈ ಹಿಡಿತೆ ಫ್ರೆಂಡ್ಸ್. ಸ್ನೇಹಿತರು ಅದೇನೇ, ನಮ್ಮ ಹತ್ರ ಇಲ್ಲ ಅಂದರೂ ಪರವಾಗಿಲ್ಲ, ನಾನು ನಾನು ಹೆಗಲಾಗಿ ನಿಲ್ತೀನಿ ಅಂತ ಸ್ನೇಹಿತರು ಮುಂದೆ ಬರ್ತಾರೆ. ಕಷ್ಟದಲ್ಲಿ ಸ್ನೇಹಿತರಿಗೆ ಹೇಳ್ಕೊಂಡ್ರೂ ಪರವಾಗಿಲ್ಲ, ನಮ್ಮವರು ಅಂತ ನಮ್ಮವ್ರ ಹತ್ರ ಯಾವತ್ತೂ ನಮ್ಮ ಕಷ್ಟನ ತೋಡ್ಕೋಬಾರ್ದು, ಹೇಳ್ಕೋಬಾರ್ದು. ಯಾಕೆಂದರೆ ನಮಗೆ ಅನುಭವ ಆಗಿದೆ ಅಂತ ಎಲ್ಲ ವಿಷಯನೂ ನಿಮ್ಮ ಹತ್ರ ಹೇಳ್ತಾ ಇಲ್ಲ ಫ್ರೆಂಡ್ಸ್, ಬೇಜಾರು ಮಾಡ್ಕೋಬೇಡಿ. ನೋಡಿ ಇವಾಗ ಒಗ್ಗರಣೆಗೆ ಹಾಕಿದ್ದೀನಿ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಶುಂಠಿ ಪೇಸ್ಟು, ಕೊತ್ತಂಬರಿ ಎಲ್ಲ ಕೆಚ್ಕೊಂಡಿದ್ನಲ್ಲ ಎಲ್ಲ ಹಾಕಿಬಿಟ್ಟು ನೋಡಿ ಅಕ್ಕಿ ನೆನೆಸಿಟ್ಟಿದ್ದೆ, ತೊಳೆದು ಹಾಕ್ಬಿಟ್ಟು ಅಕ್ಕಿನೂ ಅದಕ್ಕೆ ಸ್ವಲ್ಪ ಉಪ್ಪು, ಆಮೇಲೆ ಎಮ್ ಟಿ ಆರ್ದು ಟೊಮೆಟೊ ರೈಸ್ ಪೌಡ್ರು ಬರುತ್ತೆ ಫ್ರೆಂಡ್ಸ್, ಅದೊಂದು ಸ್ವಲ್ಪ ಹಾಕ್ಬಿಟ್ಟು ಸ್ವಲ್ಪ ಸಾಂಬಾರು ಪುಡಿ ಎಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಒಂದು ಚೆನ್ನಾಗಿ ನೀ ಎಷ್ಟು ಬೇಕೋ ಅಷ್ಟು ಅಳತೆಗೆ ತಕ್ಕಂಗೆ ನೀರು ಹಾಕ್ಬಿಟ್ಟು ಒಂದು ಕುದಿ ಕುದಿ ಬರಬೇಕು ಫ್ರೆಂಡ್ಸ್. ಒಂದು ಕುದಿ ಬರೋ ತನಕ ಮುಚ್ಚೋಣ. ನೋಡಿ ಮಾಡ್ತಾ ನೋಡ್ತಾ ನಾನು ಹೇಗೆ ಮಾಡ್ತೀನೋ ಹಾಗೆ ಮಾಡಿ ಒಂದು ಒಂದು ಟೈಮ್ ಟಿಫನಿಗೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ತೆಂಗಿನಕಾಯಿನೂ ಹಾಕ್ತಾಯಿದ್ದೀನಿ ಮೇಲೇ. ಹಾಗೆ ಏನು ಅಂತಂದರೆ ಆಮೇಲೆ ಒಂದು ಕುದಿ ಬಂದಮೇಲೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡ್ಬಿಟ್ಟು ಕುಕ್ಕರ್ ವಿಷಲ್ನ ಜೋಡಿಸ್ಬಿಟ್ರೆ ಟೊಮೊಟೊ ಬಾತು ತುಂಬ ಚೆನ್ನಾಗಿರುತ್ತೆ. ನಿಂಬೆಹಣ್ಣು ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾವ ಪಲಾವ್ ಆಗಲಿ, ಟೊಮೊಟೊ ಬಾತ್ ಆಗಲಿ, ಯಾವ್ದಕ್ಕಾರ ಆಗಲಿ ಲಾಸ್ಟಲ್ಲಿ ಸ್ವಲ್ಪ ನಿಂಬೆಹಣ್ಣು ಹಾಕ್ಬಿಟ್ರೆ, ನಿಂಬೆಹಣ್ಣು ಹಿಂಡ್ಬಿಟ್ರೆ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಒಂದು ಕುದಿ ಬರ್ತಾ ಇದೆ. ನಾನು ಕುದಿಯೋ ತನಕನೂ ಬಿಡೋಕ್ಕಾಗ್ತಾ ಇರಲಿಲ್ಲ ಫ್ರೆಂಡ್ಸ್, ಯಾಕಂದರೆ ತುಂಬ ಟೈಮ್ ಆಯಿತು ಬೆಳಗ್ಗೆ ಟಿಫನಿಗೆ, ಲೇಟ್ ಆಗಿಬಿಡುತ್ತೇನೋ ಅಂತಂದು ಬೇಗ ನಿಂಬೆಹಣ್ಣು ಹಿಂಡ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಇನ್ನು ಬೇಗ ಕೂಗ್ಬಿಡಲಿ, ಮಕ್ಳಿಗೆ ಲೇಟ್ ಆಗಿಬಿಡುತ್ತೆ, ಎಕ್ಸಾಮ್ ಬೇರೆ, ಆಮೇಲೆ ಟೈಮಿಗೆ ಸರಿಯಾಗಿ ಹೋಗಿಲ್ಲ ಅಂದರೆ ವ್ಯಾನ್ ಬಿಟ್ಟೋಯ್ತು ಅಂದರೆ ಮತ್ತೆ ಯಾರನ್ನಾದರೂ ಒಬ್ರನ್ನ ಬಿಟ್ಟು ಬರೋದಕ್ಕೆ ಕರಿಬೇಕಾಗುತ್ತೆ. ಅದು ಹಂಗಾಗಿ ಇವತ್ತು ಸ್ವಲ್ಪ ಲೇಟ್ ಆಗ್ಬಿಡ್ತಲ್ಲ ಅಂತಂದು ಬೇಗನೆ ಕುದಿಯೋ ತನಕ ಬಿಡ್ತಾಯಿಲ್ಲ, ಹಂಗೆ ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಪರವಾಗಿಲ್ಲ, ಹಂಗಂದ್ರೂ ಅಂದರೆ ಬಟಾಣಿ ಏನು ಹಾಕಿಲ್ವಲ್ಲ, ಬೇ ಬರೀ ರೈಸು ಟೊಮೊಟೊ ಬೇಗ ಬೆಂದ್ಬಿಡುತ್ತೆ. ಬಟಾಣಿ ಹಾಕಿದಾಗ ಸ್ವಲ್ಪ ಲೇಟ್ ಆಗುತ್ತೆ ಅನ್ಬೋದು. ಒಂದೆರಡು ವಿಷಲ್ಗೆ ಹೋಗ್ಬಿಟ್ರೆ ಬೇಗ ಬೆಂದ್ಬಿಡುತ್ತೆ. ನೋಡಿ ಇವಾಗ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಈ ಟೊಮೊಟೊ ಬಾತ್ ಅಂತೂ ಬ್ಯಾಚುಲರ್ಸು ಯಾವಾಗ ಬೇಕೋ ನೈಟ್ ಊಟಕ್ಕಾಗಲಿ ಬೆಳಗ್ಗೆ ಟಿಫನ್ಗಾಗಲಿ ಬೇಗ ಮಾಡ್ಕೊಬೋದು. ನಾವು ಹೆಣ್ಮಕ್ಳು ಅಂತಲೇ ಅಲ್ಲ, ಗಂಡು ಮಕ್ಳು ಅಷ್ಟೇ ಬ್ಯಾಚುಲರ್ಸ್ ಇರ್ತಾರಲ್ಲ, ಬೇಗ ಆಗುತ್ತೆ ಈ ತಿಂಡಿನ. ಸುಮ್ಮನೆ ಎಲ್ಲ ಒಗ್ಗರಣೆಗೆ ಹಂಗೆ ಹಾಕ್ಬಿಟ್ಟು ಚಿತ್ರಾನ್ನ ಟೈಪೇನೆ ಸ್ವಲ್ಪ ಸ್ಪೈಸಸ್ ಹಾಕ್ಬಿಟ್ರೆ ರೆಡಿ ಆಗಿಬಿಡುತ್ತೆ. ನಿನ್ನೆ ಅಮ್ಮ ಈರುಳ್ಳಿ ಬೆಳ್ಳುಳ್ಳಿ ಅವ್ರ ಮನೆ ಹತ್ರ ಬರ್ತವೆ ಫ್ರೆಂಡ್ಸ್, ಹಂಗಾಗಿ ತೊಗೊಂಡು ಕೊಟ್ಟು ಕಳಿಸಿದ್ರು ಒಂದು ದುಡ್ಡಿಗೇನೆ. ಈರುಳ್ಳಿ ಏನೋ ಐದು ಕೆ ಜಿ ನೂರು ರೂಪಾಯಿ, ಆಮೇಲೆ ಬೆಳ್ಳುಳ್ಳಿ ಒಂದೂವರೆ ಕೆ ಜಿ ನೂರು ರೂಪಾಯಿ ಅಂತ ಕೊಟ್ಟು ಕಳಿಸಿದ್ರು. ಅದಕ್ಕೇ ಅದನ್ನು ಒಣಗಾಕ್ಬಿಡೋಣ ಬಿಸಿಲಿಗೆ ಅಂದ್ಕೊಂಡು ಅಷ್ಟರೊಳಗೆ ನಾನೇ ವಿಸಲ್ ತೆಗೆದ್ಬಿಟ್ಟೆ, ಪ್ರೆಷರ್ ತೆಗೆದ್ಬಿಟ್ಟು ಮಕ್ಳಿಗೆ ತಿಂಡಿ ನೋಡಿ ಈವ್ನಿಂಗ್ ಟಿಫನ್ ಹಾಕ್ಕೊಟ್ಟಿದ್ದೀನಿ ತಿನ್ನೋಕ್ಕೆ. ಮಂಚದ ಮೇಲೆ ಚೇರ್ ಮೇಲೆ ಕೂತ್ಕೊಂಡ್ರೆ ಮೊಬೈಲ್ ನೋಡೋಕ್ಕಾಗಲ್ಲ ಅಂತ ಅಲ್ಲಿ ಕೂತಿದ್ದಾನೆ. ನಿನ್ನೆ ಇರಲಿಲ್ಲ ಫ್ರೆಂಡ್ಸ್ ಇದು ಜೇಡ ಎಷ್ಟು ಚೆನ್ನಾಗಿ ಕಟ್ಟಿದೆ ನೋಡಿ. ಈಗ ನಾನು ಏನಾದರೂ ಆ ಕಿಟಕಿ ತೆಗಿಯೋಕ್ಕೆ ಅಂತ ಹೋದರೆ ಅದು ಪಾಪ ಕೆಟ್ಟು ಕೆಟ್ಟೋಗ್ಬಿಡುತ್ತೆ ಅಂತಂದು ಹೆಂಗೆ ಹೋಗೋದು ಸೈಡಾಗಿ ಹಾಸಿ ಅಂತಂದು ತೆ ಹಂಗೂ ಕಿಟಕಿ ತೆಗೆದೆ. ಆಮೇಲೆ ನನ್ನ ಮಗನ್ನ ಬಿಟ್ಟು ಬರೋಣ ಅಂತಂದು ಹೋಗ್ತಾಯಿದ್ದೀನಿ ಸ್ಕೂಲ್ಗೆ. ಬೆಳಗ್ಗೆ ನೋಡಿ ಅವ್ನ ಬ್ಯಾಗ್ಸಿಗೆ ಹಾಕ್ಕೊಂಡು ಲಂಚ್ ಬ್ಯಾಗು ಎಲ್ಲ ನಾನು ಇಟ್ಕೊಂಡು ಹೋಗೋದು. ಹಂಗೆ ಅವ್ನು ಈ ಥರ ಕೋತಿ ಥರ ಆಡ್ಕೊಂಡು ರೋಡೊತ್ಗೂ ಹೋಗ್ತಾನೆ. ಆಮೇಲೆ ಅಲ್ಲಿಂದ ಬಂದುಬಿಟ್ಟು ಒಂದು ಚೀಲ ಹಾಕ್ಬಿಟ್ಟು ಈರುಳ್ಳಿ ಬೆಳ್ಳುಳ್ಳಿ ಚೆನ್ನಾಗಿ ಬಿಸಿಲು ಬಂದಿತ್ತು ಫ್ರೆಂಡ್ಸ್, ಮ್ಯಾಟೆಲ್ಲ ವಾಶ್ ಮಾಡಿ ಹಾಕಿದ್ದೆ. ಆಮೇಲೆ ನೀರೊಲಿಗೆ ಅಂತಂದು ಮೊಟ್ಟೆಗಳ್ನೆಲ್ಲ ಒಣಗಾಕಿದ್ದೆ. ತುಂಬ ಮಳೆ ಬರ್ತಾ ಇತ್ತಲ್ಲ, ನೀರು ಕಾಯ್ಸೋಕ್ಕಿರಲಿಲ್ಲ, ಒಂದು ಕಡೆ ಹತ್ತಿ ಒಣಗಾಕಿದ್ದೆ. ನೋಡಿ ನಾನು ಫ್ರೀ ಟೈಮಲ್ಲಿ ಈ ಥರ ಬತ್ತಿ ಹೊಸ್ಬಿಟ್ಟು ಪ್ಯಾಕ್ ಮಾಡಿ ಅಂಗಡಿಗಳಿಗೆ ಕೊಡ್ತೀನಿ. ಮಧ್ಯಾಹ್ನ ಟೈಮ್ ಫ್ರೀಯಾಗಿರ್ತೀನಲ್ಲ, ಏನು ಕೆಲಸ ಇಲ್ಲದಾಗ ಒಂದು ಟ್ವೆಂಟಿ ಎಷ್ಟೋ ಎಷ್ಟಾಗುತ್ತೋ ಅಷ್ಟನ್ನು ಬತ್ತಿ ಈ ಥರ ಒಂದು ಒಂದೊಂದು ಪ್ಯಾಕೆಟ್ ಈ ಥರ ಪ್ಯಾಕ್ ಮಾಡಿಬಿಟ್ಟು ಅಂಗಡಿಗಳಿಗೆ ಕೊಡ್ತೀನಿ ಫ್ರೆಂಡ್ಸ್. ಇದು ಹತ್ತಿ ಬತ್ತಿನ ಈ ಥರ ಮಧ್ಯಾಹ್ನ ಟೈಮಲ್ಲಿ ಏನಾದರೂ ಒಂದು ಮಾಡ್ತಾಯಿದ್ರೆ ಹೆಣ್ಮಕ್ಳಿಗೆ ಅವ್ರವ್ರ ಖರ್ಚಿಗಾದ್ರೂ ಒಂದು ಏನಾದರೂ ಆಗಲಿ, ಮನೆ ಖರ್ಚಿಗಾಗಲಿ ಅವ್ರ ಖರ್ಚಿಗಾಗಲಿ ಏನಕ್ಕಾರ ಆಗುತ್ತೆ. ಸುಮ್ಮನೆ ಕೂತ್ಕೊಳ್ಳೋದು, ಮೊಬೈಲ್ ನೋಡೋದು, ಮಲ್ಕೊಳೋದು ಈ ಥರ ಮಾಡೋದ್ರಿಂದ ನಮಗೂ ಏನೂ ಆಗೋಲ್ಲ. ಏನು ಬೆಳಗ್ಗೆಯಿಂದ ಸಂಜೆವರೆಗೂ ಇದೇ ಮಾಡೋದು ಬೇಡ. ಮತ್ತು ನನ್ನ ಮಗ ಬಂದ ನೋಡಿ, ಸ್ಕೂಲಿಂದ ಬಂದ್ಬಿಟ್ಟು ಏನಾದರೂ ಕೊಡಮ್ಮ ಅಂತಿದ್ದ. ಊಟ ಮಾಡ್ದ. ಊಟ ಮಾಡಿಬಿಟ್ಟು ಪರಂಗಿ ಹಣ್ಣಿತ್ತು, ಅಂದರೆ ಪಪ್ಪಾಯ, ಪರಂಗಿ ಹಣ್ಣು ಅಂತೀವಿ ನಮ್ಮ ಕಡೆಗೆ, ಪಪ್ಪಾಯ ಇತ್ತು. ಅದನ್ನೆಲ್ಲ ಹೆರೆದ್ಬಿಟ್ಟು ತೊಳೆದ್ಬಿಟ್ಟು ನೀಟಾಗಿ ಹೆಚ್ಚಿಕೊಟ್ರೆ ಸಂಜೆ ಇಬ್ಬರೂ ತಿಂತಾರೆ ಅಂದ್ಕೊಂಡು ಎಲ್ಲ ಹೆಚ್ಚ್ತಾ ಇದ್ದೆ. ವೀಡಿಯೋ ಮಾಡೋ ಅಂದು ಕೊಟ್ಟರೆ ಒಂದ್ಸಲ ಬಾ ಆ ಕಡೆ ಕಿಡಿಯೋನು, ಒಂದ್ಸಲ ಈ ಕಡೆ ಕಿಡಿಯೋನು, ಬೆಳಕು ಬೆಳಕು ಮಾಡೋನು, ಇಲ್ಲ ಲೈಟ್ ಆಫ್ ಮಾಡೋನು, ಹಿಂಗೆ ಮಾಡ್ತಾಯಿದ್ದ. ನೋಡಿ ಪರಂಗಿ ಪಪ್ಪಾಯ ಹಣ್ಣೆಲ್ಲ ತೊಳೆದ್ಬಿಟ್ಟು ನೀಟಾಗಿ ಎರೆದ್ಬಿಟ್ಟು ಹೆಚ್ಚ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಹಣ್ಣಾಗಿತ್ತು ಫ್ರೆಂಡ್ಸ್. ಅದು ಬೀಜನೆಲ್ಲ ನೋಡಿ ಸಪ್ರೇಟ್ ಮಾಡಿಬಿಟ್ಟು ಕಟ್ ಮಾಡಿಬಿಟ್ಟು ಕೊಟ್ಬಿಟ್ರೆ ಸಂಜೆ ಅಪ್ ಅವ್ರ ಅಪ್ಪಾಜಿಗೂ ಆಮೇಲೆ ಇವರಿಬ್ರು ಇಬ್ಬರು ತಿನ್ನಲಿ ಅಂತಂದ್ಬಿಟ್ಟು ಕಟ್ ಮಾಡಿ ಕೊಡ್ತಾಯಿದ್ದೀನಿ. ಆಮೇಲೆ ಸ್ವೀ ತುಂಬ ಸ್ವೀಟಾಗಿತ್ತು ಫ್ರೆಂಡ್ಸ್. ಬೀಜನೆಲ್ಲ ಸಪ್ರೇಟ್ ಇಟ್ಟಿದ್ದೀನಿ, ಯಾಕಂದರೆ ಹಣ್ಣು ಚೆನ್ನಾಗಿತ್ತಲ್ಲ, ಎಲ್ಲಾದರೂ ತೋಟದೊಳಗೆ ಹಾಕಿದರೆ ಆ ಬೀಜ ಉಟ್ಕೊಳುತ್ತೆ ಅಂದ್ಕೊಂಡು ಸಪ್ರೇಟಾಗಿ ಇಟ್ಟಿದ್ದೀನಿ. ಆಮೇಲೆ ನನ್ನ ಮಗಳು ಓದ್ಕೊತಾ ಇದ್ಲು ಎಕ್ಸಾಮ್ಗೆ ಅಂತಂದು ಬುಕ್ಸ್ ಇಟ್ಕೊಂಡೆ ಒಳಗೆ ಬಂದಳು. ನಾನು ತಿಂತೀನಿ ಕಣಮ್ಮ, ವೀಡಿಯೋ ಮಾಡ್ತಾಯಿದ್ದೀನಿ ಅಂದೆ, ಅಮ್ಮ ತೋರಿಸ್ಬಿಡ ಕಣಮ್ಮ, ಹೆಂಗಂದ್ರೆ ಹಂಗೆ ಇದ್ದೀನಿ ಅಂದೆ. ಅಯ್ಯೋ ಮಕ್ಕಳು ತಾಳಮ್ಮ, ಹೆಂಗೆ ಹೆಂಗಿದ್ರು ಅಡ್ಜಸ್ಟ್ ಮಾಡ್ಕೊತಾರೆ ಅಂತಂದು ನಾವು ಹೇಗಿರ್ತೀವೋ ಹಾಗೆ ತೋರಿಸ್ಬೇಕು ಫ್ರೆಂಡ್ಸ್. ನಾನು ಅಷ್ಟೇ, ನಾವು ಹೆಂಗಿರ್ತೀವೋ ಹಂಗೆ ಜನಗಳು ಇಷ್ಟಪಡಬೇಕು. ಕೆಲವೊಬ್ಬರು ವೀಡಿಯೋಗೋಸ್ಕರನೇ ಕ್ಲೀನಾಗಿ ರೆಡಿ ಆಗಿಬಿಟ್ಟು ವೀಡಿಯೋ ಮಾಡ್ತಿರ್ತಾರೆ. ನಾವೆಲ್ಲ ಆ ಥರ ಮಾಡಲ್ಲ ಫ್ರೆಂಡ್ಸ್. ನಾನು ಹಳ್ಳಿ ಹಳ್ಳಿ ಅಂತ ಅಲ್ಲ, ನಾವು ಹೆಂಗಿರ್ತೀವೋ ಹಂಗೆ ಜನ ಇಷ್ಟಪಡಬೇಕು. ನಾವು ರಿಯಲಾಗಿ ಹೆಂಗಿರ್ತೀವೋ ಹಂಗೇನೆ, ಆರ್ಟಿಫಿಷಿಯಲಾಗಿ ತೋರಿಸ್ಕೋಬಾರ್ದು. ಮತ್ತು ಈಗ ಸಂಜೆ ಊಟಕ್ಕೆ ಅಂತಂದು ಸಾಂಬಾರು ಮಾಡಿರಲಿಲ್ಲ, ಟೊಮೊಟೊ ಬಾತಿಗೆ ಬಿಟ್ಟಿದ್ದೆ. ಇವಾಗ ಸಂಜೆ ಎಂಥದಪ್ಪ ಕಡಲೆ ಬೀಜದ ಬಜ್ಜಿ ಮಾಡೋಣ ಅಂತಂದು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಕಡಲೆ ಬೀಜದ ಬಜ್ಜಿಗೆ ಏನಿಲ್ಲ ಫ್ರೆಂಡ್ಸ್, ಅಷ್ಟೇ. ಇದು ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಹುರ್ದು ಹಾಕ್ಕೊಂಡಿದ್ದೀನಿ, ಕಾಯಿ ತುರಿ, ಸ್ವಲ್ಪ ಜೀರಿಗೆ, ಉಪ್ಪು, ಹುಣಸೆಹಣ್ಣು ಇಷ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಕಡಲೆ ಬೀಜ ಹುರಿದಿರೋದು ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದನ್ನೆಲ್ಲ ಮಿಕ್ಸಿ ಮಾಡಿಬಿಟ್ಟು ನೀಟಾಗಿ ಫೈನ್ ಪೇಸ್ಟಾಗಿ ಮಾಡಿಬಿಟ್ಟು ಅದಕ್ಕೆ ಹೆಚ್ಚಿರೋ ಅಂಥ ಸಣ್ಣದಾಗಿ ಹೆಚ್ಚಿರೋ ಅಂಥ ಈರುಳ್ಳಿ ಹಾಕ್ಬಿಟ್ಟು ಹಸಿದ್ರಲ್ಲೇ ಊಟ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸಾಂಬಾರಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಹಸಿ ಬಜ್ಜಿ ಒನ್ ಟೈಮ್ಗೆ ತುಂಬ ಚೆನ್ನಾಗಿರುತ್ತೆ. ಆ ಕಡೆಗೆ ನೋಡಿ ಬಿಸಿ ಅನ್ನಕ್ಕೆ ರೈಸ್ಗೆ ಇಟ್ಟಿದ್ದೀನಿ ಒಂದು ಕುಕ್ಕರಿಗೇ. ಈ ಕಡೆಗೆ ಕಾಯಿ ಬಜ್ಜಿ ರೆಡಿ ಆಯಿತು. ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೊಂಬಿಟ್ಟು ತೆಳುಗೆ ಬೇಕು ಅಂದರೆ ತೆಳುಗೆ, ಗಟ್ಟಿಗೆ ಬೇಕು ಅಂದರೆ ಗಟ್ಟಿಗೆ ಮಾಡ್ಕೋಬೇಕು. ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ ಫ್ರೆಂಡ್ಸ್. ಪ್ಲೀಸ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, Subscribe ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೋಡಿ ಈರುಳ್ಳಿನ ಆ ಥರ ಮೇಲ್ಗಡೆ ಹಾಕಬೇಕು. ತೆಳುಗೆ ಬೇಕು ಅಂದರೆ ತೆಳುಗೆ. ನಾನು ಸ್ವಲ್ಪ ಅನ್ನಕ್ಕೆ ಮಕ್ಕಳು ಮುದ್ದೆ ತಿನ್ನಲ್ವಲ್ಲ, ಅನ್ನಕ್ಕೆ ಅಂತಂದು ಅನ್ನಕ್ಕೆ ಇಟ್ಟಿದ್ದೀನಿ ಒಂದು ಕಡೆಗೆ. ಮುದ್ದೆ ಬಿಸಿದು ಆಮೇಲೆ ಮಾಡಿರಾಗುತ್ತೆ. ಕಿಟಕಿ ಹಾಕೋಣ ಅಂತಂದು ಸೊಳ್ಳೆ ಬರ್ತವೆ ಅಂತ ಹಾಕ್ತಾಯಿದ್ದೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗು. ನೋಡಿ ಆಮೇಲೆ ಅಲ್ಲೇ ಆರೂವರೆ ಆರು ಮುಕ್ಕಾಲಾಯಿತು, ನಮ್ಮ ಗೌರಿ ಕಟ್ಟೇ ಇರಲಿಲ್ಲ. ಮರ್ತೇ ಹೋಗ್ಬಿಟ್ಟಿದ್ದೆ, ಅಮ್ಮ ಗೌರಿ ಕಟ್ಟಿಲ್ಲ ಅಂತ ನನ್ನ ಮಗ ಹೇಳ್ದ. ಆಮೇಲೆ ಇಟ್ಕೊಂಬಂದ್ಬಿಟ್ಟು ದನಿ ಮನೆ ಒಳಗೆ ಕಟ್ತಾಯಿದ್ದೀನಿ ನೋಡಿ. ಆಮೇಲೆ ನಮ್ಮದು ಒಂದೇ ಕೊಟ್ಟಿಗೆ ತುಂಬ ದೊಡ್ಡದಾಗಿದೆ, ಒಂದು ಐದಾರು ರಾಸು ದನಗಳು ಕಟ್ಬೋದು. ಮೊದಲೆಲ್ಲ ತುಂಬ ಜಾಸ್ತಿ ಇತ್ತು ಫ್ರೆಂಡ್ಸ್, ಇವಾಗಲೇ ನನ್ನ ಕೈಲಾಗಲ್ಲ, ಒಬ್ಬಳೇ ಮಕ್ಕಳು ಮೇಂಟೈನ್ ಮಾಡಿಕೊಂಡು ಎಲ್ಲ ಮಾಡೋಕ್ಕಾಗಲ್ಲ ಅಂತ ಒಂದೇ ಒಂದು ಮನೆಗೆ ಹಾಲಿಗೆ ಅಂತ ಇಟ್ಕೊಂಡಿದ್ದೀವಿ. ನೋಡಿ ಇಲ್ಲಿ ನಮ್ಮ ಬೆಕ್ಕು ಮರಿ ಹಾಕೈತೆ, ಇದಕ್ಕೆ ಅಂತಲೇ ಇಲ್ಲಿ ಹುಲ್ಲು ಹರಡ್ಬಿಟ್ಟಿದ್ದೀನಿ ಚಳಿ ಮಲ್ಕೊಂಡ್ಲಿ ಅಂತವ. ಏ ಒಂದು ಕಣ್ಣು ಕ್ಯಾಮ್ರಾ ಕಣ್ಣು ಬೆಳಕಿಗೆ ಬಿದ್ದ ತಕ್ಷಣವೇ ಹೋಗಿ ಹೋಗಿ ಆ ಸಂಧಿ ಒಳಗೆ ಉಕ್ಕೊಂಬಿಡ್ತವೆ. ಯಾರೂ ಇಲ್ಲ ಅಂದರೆ ಫುಲ್ಲು ಆ ಹುಲ್ಲೆಲ್ಲ ಇದೆ ನನ್ನ ಅರಮನೆ ಅನ್ನೋಂಗೆ ತಿರುಗಾಡ್ತಾ ಇರ್ತವೆ. ಮೂರು ಬೆಕ್ಕೂ ಅಷ್ಟೇ, ಒಂದು ನಾಲ್ಕಿತ್ತು, ಒಂದು ನಮ್ಮ ತಂಗಿರ ಮನೆಯವ್ರು ಇಟ್ಕೊಂಡು ಹೋದರು, ಇನ್ನು ಮೂರು ಇದ್ದಾವೆ. ಯಾರು ಬೇರೆಯವ್ರು ಕೇಳಿದ್ದಾರೆ, ಅವ್ರು ಇಟ್ಕೊಂಡು ಹೋಗೋ ತನಕ ಇಲ್ಲೇ ಇರಲಿ ಅಂತಂದು ಇಟ್ಬಿಟ್ಟು ನೋಡಿ ಗೌರಿಗೆ ಸ್ವಲ್ಪ ಮೇವು ಹಾಕ್ಬಿಟ್ಟು ಎಲ್ಲ ಒಳಗಡೆ ಕಟ್ಬಿಟ್ಟು ಬಾಗ್ಲು ಹಾಕ್ಕೊಂಡು ಒಳಗೆ ಹೋಗೋಣ ಅಂತ ಹೋಗ್ತಾಯಿದ್ದೆ. ನೋಡಿ ಎಷ್ಟು ಕತ್ತಲಾಗಿದೆ, ಬಾಗ್ಲಾಕ್ತಾಯಿದ್ದೀನಿ ಈ ಕಡೆ ದನಿ ಮನೆ ಕಡೆದು. ನನ್ನ ಮಗಳು ನೋಡಿ ನೀರು ಅವಳಿಗೆ ರಂಗೋಲಿ ಇತ್ತು ಅಂದರೆ ಸಂಜೆನೂ ಇಷ್ಟೆಲ್ಲ ನೀರು ಹಾಕ್ಬಿಟ್ಟು ಇನ್ನೊಂದು ಪುಟ್ಟವಾಗಿ ರಂಗೋಲಿ ಬಿಟ್ಟಿದ್ದಾಳೆ. ಆ ಕಡೆ ತುಳಸಿ ಗಿಡಕ್ಕೆ ಇನ್ನೊಂದು ರಂಗೋಲಿ ಬಿಟ್ಟಿದ್ದಾಳೆ. ನೋಡಿ ಸಂಜೆ ಬಾಗಿಲು ಸಾರಿಸು ಅಂದರೆ ಸಂಜೆನೂ ಈ ಥರ ಮಾಡಿಬಿಡ್ತಾಳೆ. ಅವಳಿಗೆ ಏನೋ ಗೊತ್ತಿಲ್ಲ, ರಂಗೋಲಿ ಹಾಕೋದು ಅಂದರೆ ತುಂಬ ಇಷ್ಟ. ಇವತ್ತಿನ ಇಷ್ಟೇ ಫ್ರೆಂಡ್ಸ್, thank you.